ಬನ್ನಿ ಫ್ರೆಂಡ್ಸ್, ಈಗ ಗಾಡಿ ಚಾಲೂ ಮಾಡೋಣ. ಇಲ್ಲಿ ನನ್ನ ಫ್ರೆಂಡ್ ಬಂದ, ಈಗ ಮಾರ್ಕೆಟ್ಗೆ ಹೋಗ್ತಾ ಇದ್ದೀವಿ.
ಇದು ಸ್ಕ್ಯಾನ್ ಮಾಡಿ, coupon scan.
ಈಗ ಎಂಟ್ರಾಗ್ತಿದ್ದೀವಿ ಅಂತರಸನಹಳ್ಳಿ ಮಾರುಕಟ್ಟೆ, ತುಮಕೂರಿನ ಮೈನ್ ಮಾರ್ಕೆಟ್ ಇದೆ, ನೋಡ್ಕೊಂಬಿಡಿ. ಈ ಗಾಡಿಗಳೆಲ್ಲ ಹಿಂಗೆ ಹಾಕೊಂಡಿರ್ತಾರೆ, ಇಷ್ಟು ಜಾಮ್ ಆಗಿರುತ್ತೆ. ಮೈನ್ ಮಾರ್ಕೆಟ್ ಅಲ್ವಾ,
Back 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 ಬಾ.
ಹಂಗೆ ಜಾಮ್ ಆಗಿರುತ್ತೆ ನೋಡಿ, ಫುಲ್ ಜಾಮ್.
ಯಾಕೂ ಇಲ್ಲ ನಮ್ಗೆ. ಒಳ್ಳೆ vlog, full traffic jam, full jam.
ಇದೇ ಸಮಸ್ಯೆ ತುಮಕೂರಿಂದು, ನೋಡ್ಕೊಂಬಿಡಿ. ಇಷ್ಟು ಟ್ರಾಫಿಕ್ ಇರುತ್ತೆ ತುಮಕೂರು ಮಾರ್ಕೆಟು, ಗಾಡಿಗಳು ಎಲ್ಲಂದ್ರಲ್ಲೇ ನೋಡಿ. ಆ ಕಡೆ ಸುಮ್ಮನೆ ಅಂಗಡಿಗಳು ಐತೆ, ಅಲ್ಲಿ ಖಾಲಿ ಜಾಗ ಅಷ್ಟು ವೇಸ್ಟ್ ಮಾಡ್ಕೊಂಡಿದ್ದಾರೆ.
ನೀ ಕೂಪನ್ ಹೆಲ್ಪರ್ ಅಲ್ವಾ?
ಇಲ್ಲಿ ನೋಡಿ ಹಾರನ್ಗಳು, ಇಲ್ಲಿ ಇವನೊಬ್ಬ ನುಗ್ಗ. ಹಾ ನೋಡಿ, ಇಷ್ಟೇ ಕತೆ.
Line number fifty four.
ಅದಕ್ಕೆ ನೋಡಿ ಕಾರೆಲ್ಲ ತರಬಾರ್ದು, ಫುಲ್ಲು ಜಾಮ್ ಆಗುತ್ತೆ. ಅಲ್ಲಿ ನೋಡಿ, ಅಲ್ಲಿ ಯಾರೋ ನುಗ್ಸಿದ್ರು, ಅಲ್ಲಿ ಯಾರೋ ನುಗ್ಸಿದ್ದಾರೆ. ಹಾ ಹೆಂಗಾಗತ್ರಿ ಸ್ವಾಮಿ ಕಾರ್ಗಳು ತಂದ್ರೆ. ಟೂ ವೀಲರು ನೋಡಿ, ಇಲ್ಲೂ ಯಾರೋ ಹಿಂಗೆ ಹಾಕಿ ಅವ್ರೇನೋ ಪಾಪ ಎತ್ತ ಹಾಕಿ ಏನೇನೋ ಮಾಡ್ತಾ ಇದ್ದಾರೆ ಅಷ್ಟೇ.
ಇದೇ ತಾನೇ ಕ್ಲಾಸು, ಹೆಲ್ಪರ್ ಕ್ಲಾಸೇ ತಾನೇ?
ಅವನು ಯಾರೋ ಸುಮ್ಮನಿರೋದು ಬಿಟ್ಟು ಮುಂದೆ ಬಂದ. ಸೂಪರ್ ಜಾಮ್ ನೋಡಿ, ಮಿರರಲ್ಲಿ ನೋಡ್ತಾ ಇದ್ದೀರಲ್ಲ ನೋಡಿ. ತಿರ್ಗಾ ಈ ಜಾಗಕ್ಕೆ ಇನ್ನೊಂದು ಆಟ ಬಂತು, ತಿರ್ಗಾ ಅವರೇ ಹಿಂದಕ್ಕೆ ಹಾಕೊಂಬೇಕು. ಈಗ ನಾವು ಅಮ್ಮನ ಹುಡ್ಕೋದೇ ಒಂದು ದೊಡ್ಡ ಕೆಲಸ. ಫೋನ್ ಬೇರೆ ಕಾರಲ್ಲೇ ಬಿಟ್ಟು ಹೋಗೋರೆ, ಅದೆಲ್ಲರೂ ಹುಡ್ಕ್ ಹುಡ್ಕ್ ಸಾಕಾಯ್ತು ನೋಡಿ. ಹಿಂಗೆ ಬಂದ್ರೆ ಇದೇ ಕತೆ. ಫೋನೆಲ್ಲೋ ನೋಡಿ, ಫೋನು ಇಲ್ಲೇ ಬಿಟ್ಟು ಹೋಗ್ಬಿಟ್ಟವ್ರು ನಾವಮ್ಮ. ಏನು ಮಾಡೋಣ, ಕಾಲ್ ಮಾಡೋಣ ಅಂದ್ರೆ ಎತ್ತಕ್ಕಂಗಿಲ್ಲ ಏನಿಲ್ಲ, ಮಾಡಿದ್ರೆ ಇಲ್ಲೇ ಬರ್ತತೆ. ಹಾಂ ಹುಡುಕ್ಬೇಕು ಇಷ್ಟು ದೊಡ್ಡ ಮಾರ್ಕೆಟಲ್ಲಿ. ಹುಡ್ಕೋದೇ ಕೆಲಸ ಆಗಿದೆಯಲ್ಲ ಗಾಯ್ಸ್. ಹುಡುಕ್ತಾ ಹುಡುಕ್ತಾ ಬಂದೆ, ಎಲ್ಲೂ ಸಿಗ್ಲಿಲ್ಲ. ಟ್ರಾಫಿಕ್ಕೇ ಕ್ಲಿಯರ್ ಆಗೋಗಿದೆ ನೋಡಿ. ಮನೆಗೆ ಹೋಗೋರ ನಡಿಗುರು.
ಹಿಂಗೆಲ್ಲ
ನಾವು ಈ ಕಡೆ ಎಲ್ಲ ಸುತ್ತಿದೀವಿ, ಅವ್ರು ಆ ಕಡೆ ಎಲ್ಲ ಸುತ್ಕೊಂಡು. ಓ ತಡಿಯೋ, ಡೋರ್ ಹಾಕಿಲ್ಲ ಅಣ್ಣಯ್ಯ. ಈಗ ನೋಡಿ ನೋಡಿ, ಕಾರ್ಪೊರೇಟ್ ಲೈಫ್ ಇಷ್ಟೇ, ಮೀಟಿಂಗ್ ಮೀಟಿಂಗ್ ಮೀಟಿಂಗ್
ಹಂಗಂದ್ ಹಂಗಂದ್ ಇವನ್ ವ್ಲಾಗು ಅಂತ ಹಾಳು ಮಾಡ್ತಾವ್ ನಮ್ನ. ವ್ಲಾಗು ಅಂತ ಕರ್ಕೊಂಬಂದ್ಬಿಟ್ಟು ಪೇಮೆಂಟ್ ಕೊಡ್ತೀನಿ ವ್ಲಾಗ್ ಮಾಡಿದ್ರೆ ಅಂತ ಕರ್ಕೊಂಬಂದು ಇಲ್ಲಿ ನಮ್ಗೆ ಹಾಳು ಮಾಡ್ತಾವ್, ನಮ್ ಟೈಮ್ ವೇಸ್ಟ್ ಮಾಡಿಸ್ತಾನ.
ಅಂತೂ ಫುಲ್ ಪೇಮೆಂಟು ಫುಲ್ಲು. ಏನ್ ಮಾಡೋಣ ನೋಡಿ, ರೋಡ್ ಹೊಸ್ದಾಗಿ ಪ್ಯಾಚ್ ಹಾಕ್ಬಿಟ್ಟಿದ್ದಾರೆ ಇಲ್ಲೆಲ್ಲ ನೋಡಿ. ಇಲ್ಲಿ ಸ್ವಿಫ್ಟು, ಇದು ಸ್ವಿಫ್ಟು, ಎಲ್ಲ ಸ್ವಿಫ್ಟು, ಸ್ವಿಫ್ಟ್ ಏರ್ಲೈನ್ಸ್ ನೋಡಿ.
ಈ ತರ ವ್ಲಾಗ್ ಮಾಡಿದ್ರೆ ಈ ತರ ಎಲ್ಲ ಜನ ಹೆಂಗಂತಾರೆ ಅಂದ್ರೆ, ಹಿಂಗೆಲ್ಲ ಅಯ್ಯೋ ಅನ್ಸಿದ್ರೆ ಯಾರ್ ಸ್ವಾಮಿ ಅಂತ ಬರ್ತಾರೆ.
ಅಲ್ಲೊಬ್ಬ ನುಗ್ದ. ಈಗ ನೋಡಿ ಸಡನ್ ಆಗಿ ಬ್ರೇಕ್ ಹಾಕ್ಬೇಕು, ಹಿಂಗೆ ಹೋಗಿ ಹಿಂಗೆ ಬರ್ಬೇಕು ಅಷ್ಟೇ.
ಅಷ್ಟೇ ರೀ ಸ್ವಾಮಿ. ನಡೀರಿ ಹೋಗೋಣ. ಈ ಲಾಗ್ನ ಇನ್ನೂ ಕಂಟಿನ್ಯೂ ಮಾಡೋದ ಏನು ಯೋಚನೆ ಮಾಡೋಣ. ಇನ್ನೂ ಮಧ್ಯಾಹ್ನ ಎಷ್ಟು, ಎರಡೂವರೆ ಆಗಿದೆ.
ಒಂದ್ ಕ್ರೈಮ್ ಸ್ಟೋರಿ ವ್ಲಾಗ್ ಮಾಡವಿ, ಚೆನ್ನಾಗಿ ಹೇಳ್ತೆ. Crime story vlog.
Crime story ಲಾಗಂತೆ ನೋಡಿ ಫ್ರೆಂಡ್ಸ್,
ನಡ್ಕೊಂಡ್ ಆಚೆಗ್ ಬಂದ್ರು ಕ್ರೈಮ್ ಸ್ಟೋರಿ ಹೋದಂಗ್ ಹೇಳ್ಬೇಕು.
ಕ್ರೈಮ್ ಸ್ಟೋರಿ. ಸರಿ, ಹಂಗೂ ಮಾಡೋಣ. ಈಗ ನೋಡಿ, ನಾನು ಈಗ ಮನೆಗೆ ಹೋಗುತ್ತಾ ಇದ್ದೇನೆ. ನಮ್ಮಮ್ಮ ಕಾಣೆಯಾಗಿದ್ದರು, ಆಮೇಲೆ ಅವರು ಸಿಕ್ಕರು. ಈಗ ಮನೆಗೆ ಹೋಗುತ್ತಾ ಇದ್ದೇನೆ. ಮುಂದೆ ಏನಾಗುತ್ತದೆ ಎಂದು ನೋಡೋಣ.
ಇಲ್ಲ ಇಲ್ಲ, ಬಾ ಈ ಕಡೆ ಬರ್ರಿ ಬೇಗ.
ಬನ್ನಿ ಫ್ರೆಂಡ್ಸ್, ಗಾಡಿ ಬಿಡೋಣ. ನೋಡಿದ್ರಲ್ಲ, ಬಂದಿದ್ದಾರೆ ಮನೆಗೆ. ಅವನೇ ಗಾಡಿ ಒಳಗಡೆ ಹಾಕ್ತಾನಂತೆ. ಯಾವ ಕಡೆ ಬಿಡ್ಬೇಕಮ್ಮ ಗಾಡಿ? ಸ್ಕೈ ನೋಡಿ ಮಸ್ತಾಗಿದೆ. ಇದು ವಿಶಾಲವಾದ ರೋಡ್, ಟ್ರಾಫಿಕ್ಕೇ ಇಲ್ಲ. ಆಗುತ್ತೆ ಟ್ರಾಫಿಕ್ ಆಗಾವಾಗ. ಬಘೀರ ನೋಡಕ್ ನಡ್ಕೊಂಡು ಹೋಯ್ತಾ ಇದೀವಿ. ಇದೇ ಮಾಲಲ್ಲಿ ನೋಡಕ್ ಮಾಲ್, ತುಮಕೂರಿನ ಒಂದೇ ಮಾಲ್ ನೋಡಿ, ಇದೇ ಮಾಲಲ್ಲಿ ಮೂವಿ ಇರೋದು. ಚಡ್ಡಿಲ್ ಬಂದಿದೀವಿ. ಎಲ್ಲಾರು ಪ್ಯಾಂಟು ಎಲ್ಲ ಟಿಪ್ ಟಾಪ್ ಆಗಿ ಬಂದ್ರೆ ನಾವು ಚಡ್ಡಿಲ್ ಬರ್ತೀವಿ. ಲಿಫ್ಟ್ ಲಿಫ್ಟ್ ತರ, ಆದ್ರೆ ಲಿಫ್ಟ್ ಅಲ್ಲ ಅನ್ನಂಗಿದೆ ನೋಡಿ. ಒತ್ತಿದ್ರು ಏನು ತೋರ್ಸಲ್ಲ ನೋಡಿ. ಗ್ರೌಂಡಲ್ಲೇ ಇದೆಯಂತೆ.
ಇವಾಗ ಆಮೇಲೆ
ನೋಡ್ರಿ, ಹೋಗೋಣ ಐನಾಕ್ಸ್ಗೆ.
ಐನಾಕ್ಸ್ ಗೆ ಅಲ್ಲ ಕಣಲ್ಲಿ.
ಕ್ಲೋಸ್ ಜಾ ಸಿಮ್ ಸಿಮ್ ಐನಾಕ್ಸ್ ಬಂದೇ ಬಿಟ್ಟು ಐನಾಕ್ಸ್ಗೆ.
ಯಾವುದು ಯಾವ ಸ್ಕ್ರೀನು?
ಸ್ಕ್ರೀನ್ ದೊಡ್ಡ ಸ್ಕ್ರೀನ್, ದೊಡ್ಡ ಸ್ಕ್ರೀನ್
ಎದುರುಗಡೆ ಝೂಮ್ ಮಾಡಿ ಹೆಂಗ್ ಕಾಣ್ತಾ ಇದೆ ನೋಡಿ.
ಏನೋ ಕಾಣಿಸ್ತಿಲ್ಲ. ಓ ಅಲ್ಲಿ
ಝೂಮ್ ಮಾಡಲಿ.
ನೋಡಿ, ಹಿಂಗೆ ಹೋಗ್ತಾ ಇದೆ
ಕಾಲ್ ಸಣ್ಣ, ಬಾಡಿ ಉದ್ದ ಕಾಣುತ್ತೆ.
ಸ್ಕ್ರೀನ್ ಟು. ಆ ಸ್ಕ್ರೀನು
ಒನ್ನ ಟೂನ
ಟು. ಫಸ್ಟ್ ಹಾಫ್ ಮುಗೀತು ನೋಡೋಣ, ಸೆಕೆಂಡ್ ಹಾಫ್ ಏನಾಗುತ್ತೆ ಈಗ.
ಐನಾಕ್ಸ್ ಅಂತ ಇಲ್ಲ, ಐನಾಕ್ಸ್ ಅಂತ.
ಫಿಲಮ್ ಮುಗಿಸ್ಕೊಂಡು ನೋಡ್ಕೊಂಡು ಈಗ ವಾಪಸ್ ಮನೆ ಕಡೆ. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಆಗ್ತಿದೆ. ತಿರ್ಗಾ ಯಾವಾಗ ಮಾಡ್ಬೇಕು ಮಾಡೋಣ, ಮಾಡ್ತೀನಿ. ಬಾಯ್ ಗೆಳೆಯರೇ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಂದಿದು ಫಸ್ಟ್ ವ್ಲಾಗು. ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.